Top news Kannada, ನಮ್ಮ ಹೆಜ್ಜೆ ಉತ್ತಮ ಸಮಾಜಕ್ಕಾಗಿ. ಮಂಡ್ಯ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿಯ ಹೆಸರು ಬಹುತೇಕ ಪಕ್ಕಾ ಆಗಿದೆ. ವರಿಷ್ಠರು ಅಧಿಕೃತವಾಗಿ ಹೆಸರನ್ನ ಆದಷ್ಟು ಬೇಗ ಖಚಿತಪಡಿಸಲಿದ್ದಾರೆ ಎಂದು ಕೃಷಿ ಮಂತ್ರಿ ಎನ್ ಚೆಲುವರಾಯ ಸ್ವಾಮಿ ಹೇಳಿದರು.
ಭಾಳ ಗಂಭೀರವಾಗಿ ಈ ಚುನಾವಣೆನ ಸೊ ನಾವು ಕರ್ನಾಟಕದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ ಗೆಲ್ಲಬೇಕು. ಅದರಲ್ಲಿ ಒಕ್ಕಲಿಗರಿಗೆ ಎಲ್ಲ ವಿಚಾರದಲ್ಲೂ ಕಾಂಗ್ರೆಸ್ ಪಾರ್ಟಿ ಹೆಚ್ಚು ಆದ್ಯತೆ ಕೊಟ್ಟಿದೆ. ಈ ಭಾಗದಲ್ಲಿ ನಮ್ಮ ಕಡೆಯಿಂದ ಪಕ್ಷಕ್ಕೆ ಏನಾದ್ರೂ ನಾವು ಹೆಚ್ಚು ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿದ್ದೀವಿ ಅಷ್ಟೆ.
Sir high command
sir, Krishna ಬೈರೇಗೌಡರು ಮತ್ತೆ ನಿಮ್ಗೆ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಸರ್ ಸಿ ಎಂ, ಅಂದ್ರೆ ಹಳೆ ಮೈಸೂರು ಭಾಗಕ್ಕೆ.
ಆ ಥರ ಎಲ್ರಿಗೂ, not Krishna Byregowda Chaluvarayaswamy ಅಂತಲ್ಲ, ಎಲ್ಲ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಸೇರೇ ಮಾಡ್ಬೇಕು. ಯಾರೋ ಒಬ್ಬಿಬ್ಬರು ಮಾಡೋಕ್ಕಾಗ್ತದ?
ಅಲ್ಲ ಸರ್, ಸ್ಟಾರ್ ಚಂದ್ರು
ಎಲ್ಲರೂ ಸೇರಿ ಮಾಡ್ತೀವಿ.
ಕುಮಾರಸ್ವಾಮಿ ಅವ್ರನ್ನ ವೀಕ್ ಮಾಡಬೇಕು ಅನ್ನೋದು
ಆ ಥರ ಏನಿಲ್ಲ. ನಾವು ಯಾರನ್ನೂ ವೀಕ್ ಮಾಡೋಕ್ಕೆ ನಾವ್ಯಾರು ರೀ? ನಮ್ಮನ್ನು ಅವ್ರು ಯಾಕೆ ವೀಕ್ ಮಾಡೋಕ್ಕೆ ಆದದು, ಅವ್ರನ್ನ ನಾವ್ಯಾಕೆ ವೀಕ್ ಮಾಡೋಕ್ಕಾದದು? ಜನ ಸಂದರ್ಭ ಬಂದಾಗ ತೀರ್ಮಾನ ತಗೋತಾರೆ. ಬಟ್ ನಾವು ನಮ್ಮ ಪಕ್ಷಕ್ಕೆ ಶಕ್ತಿ ತುಂಬುವಂಥ ಕೆಲಸನ ನಾವು ಮಾಡುವಂಥ ಕೆಲಸ ಮತ್ತು ನಮ್ಮ ಕಾರ್ಯಕ್ರಮಗಳನ್ನ ಹಿನ್ನೆಲೆಯಲ್ಲಿ ನಾವು ಹೆಚ್ಚು ಜನರ ವಿಶ್ವಾಸ ತಗೊಂಡು ಸೀಟನ್ನು ಗೆಲ್ಲಿಸ್ಬೇಕು. ಬಟ್ ಬೇರೆಯವ್ರ ಬಗ್ಗೆ ನಾವು ಅವ್ರನ್ನ ಹೀಯಾಳ್ಸೋದು, ಅವ್ರನ್ನ ಕಂಡಮ್ ಮಾಡೋದು, ಅವ್ರನ್ನ ವೀಕ್ ಮಾಡೋದು ಅವೆಲ್ಲ ನಮ್ಮ ಜವಾಬ್ದಾರಿ.
ಸರ್ ಅಫೀಶ್
ಸರಿ ಸರ್, ಮಂಡ್ಯ ಕ್ಷೇತ್ರದ
ಹಾಂ, ಆಗಿದೆ ಆಗಿದೆ ಆಗಿದೆ. ಪಾರ್ಟಿ ಅನೌನ್ಸ್ ಮಾಡ್ತಾರೆ, ಪಾರ್ಟಿಯವ್ರು ಅನೌನ್ಸ್ ಮಾಡ್ತಾರೆ, ನಾನು ಅನೌನ್ಸ್ ಮಾಡೋಕೆ ನಾನು
ಅಲ್ಲ, ಈಗ ನಿಮ್ ನಿಮ್ಮ ಪಕ್ಷ ಶಾಸಕರನ್ನೇ ಅಂದ್ರೆ ಎಂ ಪಿ ಅಭ್ಯರ್ಥಿ ಅಂತೇಳಿ ಪರಿಚಯ ಮಾಡ್ಕೊಡ್ತಾರೆ ಜನಕ್ಕೆ, ಅಂದ್ರೆ ಸೂಚನೆ ಏನೋ ಇದೆಯಾ ಅಂತ.
ಈಗ ಶಾಸಕರು ಶಾಸಕರು ಕಾರ್ಯಕರ್ತರು ಪರಿಚಯ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ನಾನೊಬ್ಬ ರೆಸ್ಪಾನ್ಸಿಬಿಲಿಟಿ ಪರ್ಸನ್, ನಾನು ಘೋಷಣೆ ಮಾಡ್ತಕ್ಕಂಥದ್ದು. ಪಾರ್ಟಿ ಘೋಷಣೆ ಮಾಡೋದಕ್ಕಿಂತ ಮೊದಲು ನಾನು ಘೋಷಣೆ ಮಾಡಬಾರ್ದು. ಪಾರ್ಟಿ ಕ್ಯಾಂಡಿಡೇಟ್ ತೀರ್ಮಾನ ಆಗಿದೆ ಅಂದರೆ ನಿಮಗೆ ಎಲ್ಲ ಗೊತ್ತಾಗುತ್ತೆ ಬಿಡಿ.
ಬಟ್ ಬೇಸ್ ವರ್ಕ್ ಸ್ಟಾರ್ಟ್ ಆಗಿದೆ ಸರ್.
ನಿಮಗೆ ಎಲ್ಲ ಗೊತ್ತಲ್ಲ, ನೀವೇ ಹೇಳ್ತೀರಾ, ಮತ್ತೆ ಯಾಕೆ
ಅಲ್ಲ, ನೀವೇ
ಸರ್, ಈಗ ಸುಮಲತಾ ಅವ್ರಿಗೆ ಫೋನ್ ಮಾಡಿದ್ರ ಸರ್ ಪರ್ಸನಲಿ?
ಕ್ವಶನ್ ಮಾಡ್ತೀರಾ? ಇಲ್ಲ,
ಕೆಲವೊಂದು ವಿಚಾರಗಳು ನೀವು ಫೋನ್ ಮಾಡಿದ್ರೆ ಹೇಳ್ತೀನಿ ಅಂತ ಹೇಳಿದಾರೆ ಸರ್.
ನೋಡೋಣ, ಅವಶ್ಯಕತೆ ಬಿದ್ದರೆ ಮಾಡ್ತೀನಿ.
ಸರ್, ಇವಾಗ ನೀವು ನಾಟಿ ಮತ್ತೆ ಹೈಬ್ರಿಡ್ ಅಂತ ಒಂದು ಪದ ಬಳಸಿದ್ರೆ ಅದಕ್ಕೆ ಅವರೊಂದು ಟಾಂಗ್ ಕೊಟ್ಟಿದ್ದಾರೆ. ನಾಟಿ ಏನದ ಚಲುವಣ್ಣ ಅವರು ಅಡಿಗೆ ಮನೆ ಇಟ್ಕ ಅಡಿಗೆ ಅಡಿಗೆ ಇಡಬೇಕು ಅಂತ ಹೇಳಿ.
ನಾಟಿ ಏನು ಅಡಿಗೆ ಮನೆ ಇಟ್ಕೋಬೇಕು ಅಂತ
ಆಯಿತು ನೋಡಿ, ಅವರಷ್ಟು ಬುದ್ಧಿವಂತರಲ್ಲ ನಾನು, ಅವರು ಬುದ್ಧಿವಂತರು. ನಾನು ನಮ್ಮ ಜಿಲ್ಲೆ ನಮ್ಮ ಮಣ್ಣಿನ ಒಬ್ಬನ ಅಭ್ಯರ್ಥಿನ ಹಾಕ್ತೀವಿ ಅಂತ ಹೇಳಿದ್ದೀವಿ. ಅವರು ಅದಕ್ಕೆ ಎಕ್ಸ್ಪ್ಲನೇಷನ್ನು ಏನು ಕೊಡ್ತಾರೆ ಕೊಡಲಿ, ಅದಕ್ಕೇನು ನನಗೇನು ಬೇಜಾರಿಲ್ಲ. ಅವರೊಬ್ಬರು ಸಂಸದರಾಗಿದ್ದಾರೆ, ಈಗ ರಾಷ್ಟ್ರೀಯ ಪಕ್ಷದಲ್ಲಿ ಟಿಕೆಟ್ಗೆ ಫೈಟ್ ಮಾಡ್ತಾಯಿದ್ದಾರೆ. ಸೊ ಒಳ್ಳೇದಾಗಲಿ. ನಾನು
ಸರ್, ಅವ್ರು
ಆದ್ರೆ ಸರ್,
ಅದ್ರ ಬಗ್ಗೆ
ಹೇಳ್ತಿರೋದು.
ನಾಟಿ ಪಾರ್ಲಿಮೆಂಟ್ಗೆ ಸೂಟ್ ಆಗಲ್ಲ ಅಂತ.
ಆಯಿತು ಬಿಡು. ಈಗ ಇದು ಯಾರ್ಯಾರು ಯಾವ್ಯಾವ ಸೂಟ್ ಹಾಕ್ತಾರೆ ಇಲ್ಲ ಅನ್ನೋದನ್ನ ಡಿಸೈಡ್ ಮಾಡೋರು ಈ ರಾ ಈ ಜಿಲ್ಲೆ ಜನ. ನಾನು ಸುಮಲತರೋ ಅಥವಾ ಕುಮಾರಸ್ವಾಮಿನೋ ಸ ಯಾರ್ದಾರ ಒಬ್ಬರ ಹೆಸರು ಬರೆದ್ಬಿಟ್ಟು ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡುವಂಥ ಕಾಲ ಅಲ್ಲ ಇದು, ಪ್ರಜಾಪ್ರಭುತ್ವ. ಈ ಜಿಲ್ಲೆ ಎಂಟು ಕ್ಷೇತ್ರದ ಜನ ತೀರ್ಮಾನ ಮಾಡಬೇಕು. ಅವರು ಅವ್ರ ಬೇ ಅಭಿಪ್ರಾಯನ ಹೇಳಿದ್ದಾರೆ, ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ.
ಸರ್,
ಅಲ್ಟಿಮೇಟ್ ತೀರ್ಮಾನ ಮಾಡೋದು ಈ ಜಿಲ್ಲೆ ಜನ ತೀರ್ಮಾನ ಮಾಡ್ತಾರೆ, ಬಿಡೋಣ ಅದಕ್ಕೆ.
ಅಂದ್ರೆ ಪಾರ್ಲಿಮೆಂಟ್ ಅಂದ್ರೆ ಸುಲಭ ಅಲ್ಲ, ಅದಕ್ಕೆ ಆದಂತ ಅರ್ಹತೆ ಬೇಕು ಅಂತ ಅವ್ರು ಹೇಳ್ತಾರೆ.
ಹೌದಾ, ಯಾರು ಈಗ ಆಯ್ತಪ್ಪ, ಅವ್ರು ಹೇಳಿರೋದು ತಪ್ಪೇನು? ಪಾರ್ಲಿಮೆಂಟು ಸ್ಟ್ರಾಂಗಾಗಿ ಹೋಗಬೇಕು ಅಂತ. ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಹೋಗಿ ಏನೇನು ಪಾರ್ಲಿಮೆಂಟಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಇತಿಹಾಸ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಓಕೆ, ಬೇಡ
ನಾಲೆಜಬಲ್ ಪರ್ಸನ್ಗಳು ಹೋಗ್ಬೇಕು, ಭಾಷೆ ಜನ ಎಲ್ಲ.
ಆಯ್ತು, ಬೇಡ ಅಂದರೆ ಯಾರ್ರೀ? ಜನನೇ ತೀರ್ಮಾನ ಮಾಡ್ಬೇಕಲ್ಲ ಯಾರು ಹೋಗ್ಬೇಕು ಅಂತ. ಕಾಯೋಣ ಒಂದು ಸ್ವಲ್ಪ ದಿವಸ. ಈಗ ಯಾರು ಹೋಗ್ಬೇಕು ಬೇಡ ಅನ್ನೋದನ್ನ ನಾನು ನೀನು ತೀರ್ಮಾನ ಮಾಡೋಕ್ಕಾಗಲ್ವಲ್ಲಪ್ಪ. ಹಾಂ, ಹದಿನಾರು ಲಕ್ಷ ಹೆಚ್ಚು ಕಡಿಮೆ ಹದಿನೆಂಟು ಲಕ್ಷ ಹದಿನಾರು ಲಕ್ಷ ಹದಿನೇಳು ಲಕ್ಷ ಮತದಾರವ್ರೆ ಈ ಎಂ ಪಿ ಕ್ಷೇತ್ರದಲ್ಲಿ. ಹದಿನೇಳು ಲಕ್ಷ ಮತದಾರರು ಹಣೆ ಬರನ ಬರಿಬೇಕು. ಸಮಾಧಾನವಾಗಿರೋಣ, ಇನ್ನು ಎರಡು ತಿಂಗಳು ಅಷ್ಟೇ. ಮಾರ್ಚ್ ಏಪ್ರಿಲ್ ಎಂಡ್ ಅಥವಾ ಮೇ ಫಸ್ಟ್ ವೀಕ್ನಲ್ಲಿ ಮುಗಿದೋಗುತ್ತೆ ಚುನಾವಣೆ. ಅಲ್ಲಿಗಂಟ ತಡ್ಕೊಳ್ಳೋ ಶಕ್ತಿ ದೇವ್ರು ನನಗೆ ಕೊಟ್ಟವನು ನಿಮ್ಮೆಲ್ಲ ಸಹಕಾರದಿಂದ. ಬೇರೆಯವರು ತಡ್ಕೊಳಕ್ಕಾಗದೆ ನಾನೇನು ಮಾಡೋಕ್ಕಾಗಲ್ಲ.
ಸ್ಥಳೀಯ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ six three double six six four four eight zero six. ಹೆಚ್ಚಿನ ಸುದ್ದಿಗಾಗಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ.